Hello students, welcome to RH chemistry. So KEA ಅವರು ಇವತ್ತು ಒಂದು ವೆರಿ ಇಂಪಾರ್ಟೆಂಟ್ ನೋಟಿಫಿಕೇಷನನ್ನು, ಯಾರ್ಯಾರು ವೆರಿಫಿಕೇಷನ್ ಸ್ಲಿಪ್ಪಲ್ಲಿ ಮಿಸ್ಟೇಕ್ ಇದೆ ಅಂಥೇಳಿ KEAಗೆ ಜುಲೈ 2, 3 ಮತ್ತು 4ಕ್ಕೆ ಹೋಗೋದಕ್ಕೆ ರೆಡಿಯಾಗಿದ್ದರು ಅಂಥವರಿಗೆ ಕೊಟ್ಟಿರೋ ಅಂಥದ್ದು. ನೀವೇನಾದರೂ ಹೋಗೋದಕ್ಕೆ ಆಲ್ರೆಡಿ ಟಿಕೆಟನ್ನು ಬುಕ್ ಮಾಡ್ಕೊಂಡಿದ್ರೆ ದಯವಿಟ್ಟು ಕ್ಯಾನ್ಸಲ್ ಮಾಡ್ಕೊಳ್ಳಿ. ಯಾರ್ಯಾರು ಎಡಿಟಿಂಗ್ ಮಾಡ್ಕೊಳ್ಬೇಕು ಅಂಥೇಳಿ KEAಗೆ ಹೋಗೋದಕ್ಕೆ ರೆಡಿಯಾದವರಾಗಿದ್ದರೆ ದಯವಿಟ್ಟು ನಿಮ್ಮ ಟಿಕೆಟನ್ನು ಕ್ಯಾನ್ಸಲ್ ಮಾಡ್ಕೊಳ್ಳಿ. ನೀವು ಮನೆಯಲ್ಲೇ ಇದ್ದು ಎಡಿಟಿಂಗನ್ನು ಮಾಡ್ಕೊಳ್ಬಹುದು ಅನ್ನೋ ಒಂದು ಖುಷಿಯ ವಿಚಾರವನ್ನು KEA ಅವರು ನೀಡಿರುವಂಥದ್ದು. ಸೊ ಅದರ ಜೊತೆಗೆ ನಿಮ್ಮ ಆನ್ಲೈನ್ ಅರ್ಜಿಯನ್ನು ತಿದ್ದುಪಡಿ ಮಾಡ್ಕೊಳ್ಳೋದಕ್ಕೆ, ಅಂದರೆ ಕರೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಲಿಂಕನ್ನು ಕೂಡ ಇವತ್ತೇ ಅವರು ನೀಡಿದ್ದಾರೆ. ನೀವು ಫಸ್ಟ್ ಲಿಂಕನ್ನು ನೋಡ್ಬೋದು. ಬಟ್ ಮತ್ತೊಂದು ಸಾರಿ ಕ್ಲಿಯರ್ ಕಟ್ ಆಗಿ ಹೇಳ್ತೀನಿ, ಯಾರ ಯಾರ ಅಪ್ಲಿಕೇಶನಲ್ಲಿ ಎಲ್ಲವೂ ಕರೆಕ್ಟ್ ಆಗಿದೆ, ಯಾವುದೇ ರೀತಿಯ ಎಡಿಟಿಂಗಿನ ಅವಶ್ಯಕತೆಯೇ ಇಲ್ಲ ಅಂಥವರು ಸುಮ್ಮನೆ ನಿಮ್ಗೆ ಕೆಲಸ ಇಲ್ಲ ಅಂಥೇಳಿ ಸುಮ್ಮನೆ ಖಾಲಿ ಕುತ್ಕೊಂಡಿದ್ದೀರ ಅಂಥೇಳಿ ಈ ಲಿಂಕನ್ನು ಕ್ಲಿಕ್ ಮಾಡಿ. ಸೊ ಇದರಲ್ಲಿ ನಿಮಗೇನು ಅಪ್ಲಿಕೇಶನ್ ನಂಬರು ಮತ್ತು ಪಾಸ್ವರ್ಡನ್ನು ಹಾಕೋದಕ್ಕೆ ಕೇಳ್ತಾ ಅದನ್ನೆಲ್ಲ ಹಾಕಿಬಿಟ್ಟು ಸುಮ್ಮನೆ ಈ ಲಿಂಕನ್ನು ಕ್ಲಿಕ್ ಮಾಡಿ ಲಾಗಿನ್ ಆಗೋದಕ್ಕೆ ನೋಡಬೇಡಿ. ಅದು ನಿಮಗೆ ಸಂಬಂಧ ಇಲ್ಲ. ಇದು ಯಾರಿಗೆ ಸಂಬಂಧ ಅಂದರೆ, ಯಾವ್ಯಾವ ವಿದ್ಯಾರ್ಥಿಗಳ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ರಾಂಗ್ ಆಗಿದೆ ಅಥವಾ ಯಾವುದಾದ್ರೂ ಹೊಸದಾಗಿ ಕ್ಲೇಮ್ ಮಾಡಬೇಕಾಗಿತ್ತು, ರೂರಲ್ಲು, ಕನ್ನಡ ಮೀಡಿಯಮು, ಲಿಂಗ್ವಿಸ್ಟಿಕ್ಕು, ರಿಲಿಜಿಯಸ್ಸು ಇವೆಲ್ಲ ಏನಾದರೂ ಮಾಡ್ಕೊಳ್ಬೇಕಾಗಿತ್ತು ಅಂತ ಇದ್ದರೆ ಅಂಥವರು ಮಾತ್ರ ಆಲ್ರೆಡಿ ನೀವು KEAಗೆ ಹೋಗೋದಕ್ಕೆ ಮೊನ್ನೆ ಕೊಟ್ಟಿರುವಂತಹ ಈ ಅಪಾಯಿಂಟ್ಮೆಂಟ್ ಲಿಂಕನ್ನು ಕ್ಲಿಕ್ ಮಾಡಿ ಅಪಾಯಿಂಟ್ಮೆಂಟನ್ನು ಕೂಡ ತೆಗೆದುಕೊಂಡಿರ್ತೀರಿ. ಅಂಥವರು ಅಪಾಯಿಂಟ್ಮೆಂಟ್ ತೆಗೆದುಕೊಂಡಿದ್ರು ಕೂಡ KEAಗೆ ಹೋಗುವಂಥ ಅವಶ್ಯಕತೆ ಇಲ್ಲ ಅನ್ನೋದನ್ನು ಕ್ಲಿಯರ್ ಕಟ್ ಆಗಿ ಇವತ್ತಿನ ಒಂದು ನೋಟಿಫಿಕೇಶನ್ ಅಲ್ಲಿ KEA ಅವರು ಹೇಳಿರುವಂಥದ್ದು. ಸೊ ಆ ಒಂದು ನೋಟಿಫಿಕೇಶನ್ ಅನ್ನು ಕೂಡ ನಾನು ನಿಮಗೆ ಇಲ್ಲಿ ತೋರಿಸ್ತಾ ಇದ್ದೀನಿ, ದಯವಿಟ್ಟು ಕರೆಕ್ಟ್ ಆಗಿ ನೋಡ್ಕೊಳ್ಳಿ. ಸೊ ಮೊದಲನೇದಾಗಿ 2ನೇ ತಾರೀಕಿನಿಂದ 4ನೇ ತಾರೀಕಿನವರೆಗೆ ಏನು KEAಗೆ ನಿಮಗೆ ಬಂದು ವೆರಿಫಿಕೇಶನ್ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು, ಅದರ ಅವಶ್ಯಕತೆ ಇರುವುದಿಲ್ಲ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ಹೇಳಿದ್ದಾರೆ. ಹಾಗಾದ್ರೆ ಏನು ಮಾಡ್ಬೇಕು ನೀವು? ಸೊ ಏನ್ ಮಾಡಬೇಕು ಅಂತ ಅಂದ್ರೆ, ಇವತ್ತೇ ನಿಮಗೆ ಒಂದು ಲಿಂಕ್ ಅನ್ನು ಕೊಟ್ಟಿದ್ದಾರೆ ಅಲ್ವಾ? ಇವತ್ತಿನಿಂದ 4ನೇ ತಾರೀಕಿನವರೆಗೆ ಆನ್ಲೈನ್ ಮೂಲಕನೇ ನೀವು ನಿಮ್ಮ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಏನೇನು ಮಿಸ್ಟೇಕ್ ಆಗಿದೆ ಅವೆಲ್ಲವನ್ನ ಕರೆಕ್ಷನ್ ಅನ್ನು ಮಾಡಿಕೊಂಡು 5ನೇ ತಾರೀಕಿಗೆ 5th of July ನೀವು ವೆರಿಫಿಕೇಶನ್ ಸ್ಲಿಪ್ ಅನ್ನ ಡೌನ್ಲೋಡ್ ಮಾಡಿಕೊಳ್ಬೇಕು. ಅಂದ್ರೆ no offline verification at KEA Bengaluru from 2nd July to 4th July. ಅಂದ್ರೆ ಯಾರಾದರೂ ಆಲ್ರೆಡಿ ಬುಕ್ ಅನ್ನ ಮಾಡ್ಕೊಂಡಿದ್ರು ಕೂಡ, ಅಪಾಯಿಂಟ್ಮೆಂಟ್ ಬುಕ್ ಮಾಡಿದ್ರು ಕೂಡ ಹೋಗಬೇಕಾದ ಅವಶ್ಯಕತೆ ಇಲ್ಲ, ಮನೆಯಲ್ಲೇ ಕೂತ್ಕೊಂಡು ನೀವು ತಿದ್ದುಪಡಿಯನ್ನು ಮಾಡ್ಕೊಳ್ಬಹುದು. ಆದರೆ ಯಾವುದಾದ್ರೂ ಟಿಕೆಟ್ ಬುಕ್ ಮಾಡ್ಕೊಂಡಿದ್ರೆ, ಬಸ್ಸು ಟ್ರೈನು ಬುಕ್ ಮಾಡ್ಕೊಂಡಿದ್ರೆ ಕ್ಯಾನ್ಸಲ್ ಮಾಡ್ಕೊಳ್ಳಿ ಅಷ್ಟೇ.
ಹಾಗಾದರೆ ಯಾರ್ಯಾರು ಏನೇನು ಮಾಡ್ಕೊಳ್ಬಹುದು? ಯಾರ್ಯಾರು ಏನೇನು ಮಾಡ್ಕೊಳ್ಬೋದು ಅಂತಂದರೆ ನಿಮಗೆಲ್ಲ ಗೊತ್ತೇ ಇದೆ. ಸೊ ನಿಮ್ಮ ಒಂದು ಅಪ್ಲಿಕೇಶನ್ ಫಾರ್ಮಲ್ಲಿ ಅಥವಾ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ ಕೆಟಗರಿ ಆಗಿರ್ಬೋದು, ಅಥವಾ ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಅಥವಾ HK ಆಗಿರ್ಬೋದು, ಹೈದರಾಬಾದ್ ಕರ್ನಾಟಕ, ಅಥವಾ ಕನ್ನಡ ಮೀಡಿಯಂ ಆಗಿರ್ಬೋದು, ಅಥವಾ ರೂರಲ್ ಆಗಿರ್ಬೋದು, ಅಥವಾ ಲಿಂಗ್ವಿಸ್ಟಿಕ್ ಆಗಿರ್ಬೋದು, ಲಿಂಗ್ವಿಸ್ಟಿಕ್ ತೆಲುಗು ಲಿಂಗ್ವಿಸ್ಟಿಕ್, ತಮಿಳು ಲಿಂಗ್ವಿಸ್ಟಿಕ್ ಮತ್ತು ತುಳು ಲಿಂಗ್ವಿಸ್ಟಿಕ್, ಮತ್ತು ಲಾಸ್ಟಲ್ಲಿ ರಿಲಿಜಿಯಸ್ ಮೈನಾರಿಟಿ ಆಗಿರ್ಬೋದು. ಇವೆಲ್ಲವನ್ನ ಕ್ಲೇಮ್ ಏನಾದರೂ ಮಾಡಿಲ್ಲ ಅಂತ ಇದ್ರೆ ಅಥವಾ ರಾಂಗ್ ಆಗಿ ಕ್ಲೇಮ್ ಆಗಿದ್ರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ನೀವು KEA ಹೋಗುವಂಥ ಅವಶ್ಯಕತೆ ಇಲ್ಲ. KEA ಅವರು ಕೊಟ್ಟಿರುವಂಥ ಲಿಂಕನ್ನು ಕ್ಲಿಕ್ ಮಾಡಿ ಲಾಗಿನ್ ಆದ ಮೇಲೆ ನಿಮಗೆ ಅಲ್ಲಿ ಆಪ್ಷನ್ಸ್ಗಳನ್ನು ತೋರಿಸ್ತದೆ, ಯಾವುದನ್ನು ಎಡಿಟ್ ಮಾಡ್ಬೇಕಂತ ಹೇಳಿ. ಆ ಎಡಿಟನ್ನು ಮಾಡಿಕೊಂಡು ನೀವು ಅಪ್ಲಿಕೇಶನ್ ಫಾರ್ಮ್ ಅಲ್ಲೇ ಪ್ರಿಂಟ್ ತಗೊಳ್ಳೋದಕ್ಕೆ ಬರೋದಿಲ್ಲ. KEA ಅವರು ಏನು ಮೊದಲೇ ಒಂದು ಲಿಂಕನ್ನು ಕೊಟ್ಟಿದ್ದಾರೆ, ಆ ಲಿಂಕಲ್ಲಿ ಅಪ್ಲಿಕೇಶನ್ ಫಾರ್ಮನ್ನು ಪ್ರಿಂಟ್ ತಗೊಳ್ಳಿ. ಸೊ ಇದನ್ನು ನೀವು 1ನೇ ತಾರೀಕಿನಿಂದ 4ನೇ ತಾರೀಕಿನವರೆಗೆ ಮಾಡಬಹುದು, ರೈಟ್? ಇದರ ಜೊತೆಗೆ ಈಗ ನೀವು ಗ್ರಾಮೀಣ ಅಂದರೆ ರೂರಲ್ ಆಗಿರ್ಬೋದು, ಕನ್ನಡ ಮೀಡಿಯಂ ಆಗಿರ್ಬೋದು, ಮತ್ತೆ ಅದರ ಜೊತೆಗೆ ಲಿಂಗ್ವಿಸ್ಟಿಕ್ ಅನ್ನು ಕೂಡ ಇಟ್ಕೊಳ್ಳಿ, ಲಿಂಗ್ವಿಸ್ಟಿಕ್ ಆಗಿರ್ಬೋದು. ಇವೆಲ್ಲವನ್ನು ಲಿಂಗ್ವಿಸ್ಟಿಕ್ ಏನು ಇಟ್ಕೊಂಡಿರ್ತೀರಿ, ಇದನ್ನ ನೀವು ಆಲ್ರೆಡಿ ಅಪ್ಲಿಕೇಶನ್ ಫಾರ್ಮಲ್ಲಿ ಎಡಿಟ್ ಮಾಡ್ಕೊಂಡಿದ್ರೆ ಆಯಿತು. ಇಲ್ಲ ಅಂದ್ರೆ ಎಡಿಟ್ ಮಾಡ್ಕೊಳ್ಳೋದಕ್ಕೆ ನಿಮಗೆ 1ನೇ ತಾರೀಕಿನಿಂದ 4ನೇ ತಾರೀಕಿನವರೆಗೆ ಅವಕಾಶ ಕೊಟ್ಟಿದ್ದಾರೆ. ಬಟ್ ಅಷ್ಟೇ ಮಾಡ್ಕೊಂಡ್ರೆ ಆಗೋದಿಲ್ಲ. ಈಗೇನಾಗ್ಬಿಡ್ತದೆ, ನಿಮ್ಮದು ಕೆಟಗರಿ ಆಗಿರ್ಬೋದು, ಆದಾಯ ಆಗಿರ್ಬೋದು, ಅಥವಾ HK ಆಗಿರ್ಬೋದು, ಅವೆಲ್ಲ ನಿಮಗೆ RD number ಇರೋದಕ್ಕೆ ಆನ್ಲೈನಲ್ಲಿ ವೆರಿಫಿಕೇಶನ್ ಆಗಿಬಿಡ್ತದೆ. ಆದರೆ ಕನ್ನಡ ಮೀಡಿಯಮ್ಮು ಮತ್ತೆ ರೂರಲ್ ವ್ಯಾಸಂಗ ಮಾಡಿದವರು, ಮತ್ತೆ ಲಿಂಗ್ವಿಸ್ಟಿಕ್ ಭಾಷಾ ಅಲ್ಪಸಂಖ್ಯಾತರು, ಮತ್ತೆ ರಿಲಿಜಿಯಸ್ ಧರ್ಮ ಅಲ್ಪಸಂಖ್ಯಾತರು, ಮುಸ್ಲಿಂ ಅಂಡ್ ಕ್ರಿಶ್ಚಿಯನ್, ಸೊ ಅಂಥವರು ನೀವು ಸುಮ್ಮನೆ RD number ಹಾಕೋದಕ್ಕೆ ಬರೋದಿಲ್ಲ. ರಿಲಿಜಿಯಸ್ ಒಂದು ಹಾಕ್ಬೋದು, ಬಟ್ ಲಿಂಗ್ವಿಸ್ಟಿಕ್ ಎಸ್ ಅಂತ ಅಷ್ಟೇ ಕೊಡ್ಬೋದು, ಕನ್ನಡ ಮೀಡಿಯಂ ಎಸ್ ಅಂತ ಕೊಡ್ಬೋದು, ಇಲ್ಲ ರೂರಲ್ ಎಸ್ ಅಂತ ಕೊಡ್ಬೋದು. ಆದರೆ ಅದನ್ನ ಎಲ್ಲಿ ವೆರಿಫಿಕೇಶನ್ ಮಾಡ್ಕೊಳ್ಬೇಕು? ಅದನ್ನ ಎಲ್ಲಿ ವೆರಿಫಿಕೇಶನ್ ಮಾಡ್ಕೊಳ್ಬೇಕು ಅಂದ್ರೆ ನೀವು ಮೊದಲು ಅಪ್ಲಿಕೇಶನ್ ಫಾರ್ಮ್ ಅಲ್ಲಿ ಎಡಿಟ್ ಮಾಡ್ಕೊಳ್ಳಿ, ಎಡಿಟ್ ಲಿಂಕ್ ಅನ್ನು ಯೂಸ್ ಮಾಡಿ. ಅದಾದ್ಮೇಲೆ ಅಪ್ಲಿಕೇಶನ್ ಫಾರ್ಮ್ ಅನ್ನ ಪ್ರಿಂಟ್ ತಗೊಳ್ಳಿ. ಅದಾದ ಮೇಲೆ ನೀವು 3 ಮತ್ತು 4ನೇ ತಾರೀಕಿಗೆ ನಿಮ್ಮ ಸಮೀಪದ ಗವರ್ಮೆಂಟ್ PU college ಪ್ರಿನ್ಸಿಪಲ್ಗೆ ಹೋಗಿ ಭೇಟಿಯಾಗಿ ವೆರಿಫಿಕೇಶನ್ ಅನ್ನು ಮಾಡ್ಕೊಳ್ಬೇಕು. ಕರೆಕ್ಟಾಗಿ ಕೇಳಿಸ್ಕೊಳ್ಳಿ, ಯಾರ್ಯಾರದ್ದು ರೂರಲ್ ಇದೆ, ಕನ್ನಡ ಮೀಡಿಯಂ ಇದೆ, ಲಿಂಗ್ವಿಸ್ಟಿಕ್ ಇದೆ ಮತ್ತು ರಿಲಿಜಿಯಸ್ ಇದೆ, ನೀವು ಅಪ್ಲಿಕೇಶನ್ ಫಾರ್ಮಲ್ಲಿ ಎಸ್ ಅಂತ ಹಾಕಬೇಕು. ಹಾಕಿಲ್ಲ ಅಂದ್ರೆ ಹಾಕಿದ ಮೇಲೆ ನೀವೇನ್ ಮಾಡ್ತೀರಿ, 3 ಮತ್ತು 4ನೇ ತಾರೀಕಿಗೆ ನಿಮ್ಮ ನಿಯರೆಸ್ಟ್ ಗೌರ್ಮೆಂಟ್ PU college ಪ್ರಿನ್ಸಿಪಲ್ಲಿಗೆ ಹೋಗಿ ವೆರಿಫಿಕೇಶನ್ ಅನ್ನ ಮಾಡಿಸ್ಕೊಂಡು ಬರಬೇಕು. ಓಕೆ, ಅದು ಮಾಡಿಸ್ಕೊಂಡು ಬಂದ ಮೇಲೆ ನೀವೇನ್ ಮಾಡಬೇಕು, 5ನೇ ತಾರೀಕಿಗೆ ವೆರಿಫಿಕೇಶನ್ ಸ್ಲಿಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಬೇಕು. ಆವಾಗ ಅವೆಲ್ಲವೂ ಕೂಡ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಕರೆಕ್ಟೆಡ್ ಆಗಿರ್ತದ ಅನ್ನೋದು ಗೊತ್ತಿರಲಿ.
ಇದು ಕ್ಲಾಸ್ ಎಗೆ ಸಂಬಂಧಪಟ್ಟ ಹಾಗೆ. ನೀವೇನಾದರೂ clause B, C, D, E, F, G, I, J, K, L, M, N, O ಆಗಿದ್ರೆ ನೀವು ಇದುವರೆಗೂ ಆಲ್ರೆಡಿ ನಿಮಗೆ ಸಪರೇಟ್ ಆಗಿ ಕರೆದಿದ್ರು ವೆರಿಫಿಕೇಶನ್ಗೆ, ನೀವು ಆವಾಗ ಅಟೆಂಡ್ ಮಾಡೋದಕ್ಕೆ ಆಗದೇ ಇಲ್ಲ, ಆಗಿರಲಿಲ್ಲ ಅಂತ ಇದ್ರೆ ಈಗ ನೀವು 1ನೇ ತಾರೀಕಿನಿಂದ 4ನೇ ತಾರೀಕಿನವರೆಗೆ ನೀವು KEAಗೆ ಡೈರೆಕ್ಟ್ ಆಗಿ ಹೋಗಿ ನೀವು ಡಾಕ್ಯುಮೆಂಟನ್ನು ವೆರಿಫಿಕೇಶನ್ ಮಾಡಿಸ್ಕೊಂಡು ಬರಬೇಕು. ಇದು ಕ್ಲಾಸ್ ಬಿದಿಂದ ಓದೋವರೆಗೆ. ಕ್ಲಾಸ್ ಎ ಅಂದರೆ ಮೋರ್ ದೆನ್ 7 ಇಯರ್ಸ್ ಕರ್ನಾಟಕದ ಕಲ್ತವರಿಗೆ ಅವಶ್ಯಕತೆ ಇಲ್ಲ. ರೈಟ್, ನೆಕ್ಸ್ಟ್ ಕ್ಲಿಯರ್ ಆಗಿ ಕೊಟ್ಟಿದ್ದಾರೆ. KEA Malleshwaram ಬೆಂಗಳೂರಿಗೆ ಇಲ್ಲಿಗೆ ಯಾರು ಬರಬಾರದು ನೋಡಿ, ಯಾರು ಬರಬಾರದು? ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಯಾವುದೇ ವ್ಯತ್ಯಾಸವಿಲ್ಲದಿದ್ದರೆ ಬರುವ ಅವಶ್ಯಕತೆ ಇರುವುದಿಲ್ಲ, ಬರುವ ಅವಶ್ಯಕತೆ ಇಲ್ಲ. ಎರಡನೇದಾಗಿ, ಯಾರು ಕ್ಯಾಟಗರಿ 1 ಇದ್ದಾರೆ, SC ಇದ್ದಾರೆ ಮತ್ತೆ ST ಇದ್ದಾರೆ, ನಿಮಗೆ ಏನಾದರೂ ಶುಲ್ಕ ಪಾವತಿಸುವುದರಿಂದ ವಿನಾಯಿತಿ ಬೇಕು ಅಂದರೆ ನೀವು ನಿಮ್ಮ ಇನ್ಕಮ್ RD ಸಂಖ್ಯೆಯನ್ನು ಆ್ಯಡ್ ಮಾಡಬೇಕು. ಯಾರ್ಯಾರು ಇನ್ಕಮ್ ಸರ್ಟಿಫಿಕೇಟ್ RD ನಂಬರ್ನ ಆ್ಯಡ್ ಮಾಡಿಲ್ಲ, ಯಾರ್ಯಾರಿಗೆ ಲೆಸ್ ದ್ಯಾನ್ 10 ಲ್ಯಾಕ್ ಇನ್ಕಮ್ ಇದೆ, ಯಾರ್ಯಾರು SC ಆಗಿರ್ಬೋದು, ST ಆಗಿರ್ಬೋದು, ಕ್ಯಾಟಗರಿ 1 ಆಗಿರ್ಬೋದು, ಉಳಿದವರಿಗೆ ಸಂಬಂಧ ಇಲ್ಲ. ಯಾಕಂತಂದ್ರೆ ಉಳಿದವರಿಗೆ ಕ್ಯಾಟಗರಿ ಸರ್ಟಿಫಿಕೇಟಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಬಂದ್ಬಿಡ್ತದ. ಬಟ್ ಇವು ಮೂರು ಕ್ಯಾಟಗರಿಯವರಿಗೆ ಕಾಸ್ಟ್ ಇನ್ಕಮ್ಮೇ ಬೇರೆ, ಕಾಸ್ಟೇ ಬೇರೆ, ಇನ್ಕಮ್ಮೇ ಬೇರೆ. ಅಂಥವರು ನಿಮಗೇನಾದರೂ ಶುಲ್ಕ ವಿನಾಯಿತಿ ಬೇಕು ಅಂದರೆ, ಫೀ ಕನ್ಸೆಷನ್ ಬೇಕು ಅಂದರೆ, ಲೆಸ್ ದ್ಯಾನ್ 10 ಲ್ಯಾಕ್ ನಿಮ್ಮದು ಇನ್ಕಮ್ ಇದ್ದರೆ ಮಾತ್ರ ನೀವು ಈಗ ಇವರು ಕೊಟ್ಟಿರುವಂಥ ಎಡಿಟ್ ಆಪ್ಷನ್ನಲ್ಲಿ ನಿಮ್ಮ RD ಸಂಖ್ಯೆಯನ್ನು ಎಡಿಟ್ ಮಾಡಿ, ಸೊ that ಅದು ನಿಮ್ಮ ವೆರಿಫಿಕೇಶನ್ ಸ್ಲಿಪ್ಪಲ್ಲಿ 5ನೇ ತಾರೀಕಿಗೆ ರಿಫ್ಲೆಕ್ಟ್ ಆಗ್ತದೆ. ಅದಕ್ಕೆ ನೀವು KEAಗೆ ಬರುವಂಥ ಅವಶ್ಯಕತೆ ಇಲ್ಲ. ನೋಡಿ, ಕ್ಲಿಯರ್ ಆಗಿ ಹೇಳಿದ್ದಾರೆ, 10 ಲಕ್ಷಕ್ಕಿಂತ ಜಾಸ್ತಿ ಇರುವ ಕ್ಯಾಟಗರಿ 1 ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದ ವಿದ್ಯಾರ್ಥಿಗಳು ಆದಾಯ ಪ್ರಮಾಣ ಪತ್ರದ RD ಸಂಖ್ಯೆಯನ್ನು ನಮೂದಿಸುವ ಅಗತ್ಯ ಇರುವುದಿಲ್ಲ. ಯಾಕೆ ಅಂದರೆ ನೀವು ನಮೂದೆ ಮಾಡಿದರೂ ಕೂಡ ನಿಮಗೆ ಯಾವುದೇ ರೀತಿಯ ಯೂಸ್ ಇಲ್ಲ. ಆ ಕಾರಣಕ್ಕೆ ನೀವು ಅದನ್ನು ನಮೂದೆ ಮಾಡುವಂಥ ಅವಶ್ಯಕತೆಯೂ ಕೂಡ ಇರೋದಿಲ್ಲ. ಇನ್ನು ಯಾರ್ಯಾರ್ದು 8 ಲಕ್ಷಕ್ಕಿಂತ ಜಾಸ್ತಿ ಇದೆ, ಬಹಳ ಇಂಪಾರ್ಟೆಂಟ್, ಬಹಳ ಜನ ಕೇಳ್ತಾ ಇದ್ರು ಇದನ್ನ. ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗಳು, ರಿಮೆಂಬರ್, ಜನರಲ್ ಮೆರಿಟ್ ಸ್ಟೂಡೆಂಟ್ಸ್ಗಳ ಒಂದು ವೇರಿಫಿಕೇಶನ್ ಸ್ಲಿಪ್ ಅಲ್ಲಿ ನಿಮಗೆ ಗೊತ್ತಿರೋ ಹಾಗೆ, ಸೊ ಇಲ್ಲಿ ಇನ್ಕಮ್ ನಿಮ್ಮದು 0 ಅಂತ ಬಂದಿತ್ತು. ಇದರ ಜೊತೆಗೆ ಇನ್ಕಮ್ 0 ಅಂತ ಬಂದ ಮೇಲೆ ನಿಮ್ಮ ಕಾಸ್ಟ್ ನೇಮ್ ಇದ್ದಲ್ಲಿ, ಅಂದ್ರೆ ಕಾಸ್ಟ್ ನೇಮ್ ಅದ ಕ್ಯಾಟಗರಿ ನೇಮ್ ಅಂತ ಇದ್ದಲ್ಲಿ ಡ್ಯಾಶ್ ಅಂತೇಳಿ ಬಂದಿತ್ತು.
ಅಂಥವರು ಬಹಳ ಜನ ವಿದ್ಯಾರ್ಥಿಗಳು ತಪ್ಪಾಗಿಬಿಟ್ಟಿದೆ ಅಂತ ತಿಳ್ಕೊಂಡ್ಬಿಟ್ಟಿದ್ರು. ತಪ್ಪಲ್ಲ ಅದು. KEA ಅವರಲ್ಲಿ ಏನಾಗ್ತದ ಅಂತ ಅಂದ್ರೆ, ಯಾವ ಯಾವ ಜನರಲ್ ಮೆರಿಟ್ ಅಂದ್ರೆ ಸಾಮಾನ್ಯ ವರ್ಗದ ವಿದ್ಯಾರ್ಥಿಗಳು 8 ಲಕ್ಷಕ್ಕಿಂತ ಮೇಲಿದೆ, ಯಾರು ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಹಾಕಿಲ್ಲ, ಅಂಥವರ ಎಲ್ಲರ ಒಂದು ವೆರಿಫಿಕೇಶನ್ ಸ್ಲಿಪ್ ಅಲ್ಲೂ 0 ಅಂತಾನೆ ಬರುತ್ತೆ. ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ನೀವು ಬರುವಂತ ಅವಶ್ಯಕತೆನೂ ಇಲ್ಲ ಅಂತೇಳಿ ಹೇಳಿರುವಂಥದ್ದು. ಕೊನೆಯದಾಗಿ ಬಹಳ ಜನ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ಏನಾಗಿದೆ, ಬಹಳ ಜನ ಡೌಟ್ ಏನ್ ಬಂದಿದೆ, ಸರ್ ಮೊದಲು ನಮ್ಮ ಡೇಟ್ ಆಫ್ ಬರ್ತ್ ಏನಿತ್ತು ಅದು ಈ ಒಂದು ಫಾರ್ಮ್ಯಾಟ್ ಅಲ್ಲಿ ಇತ್ತು, DDMMYYYY format ಅಲ್ಲಿ ಇತ್ತು. ಆದ್ರೆ ವೆರಿಫಿಕೇಶನ್ ಸ್ಲಿಪ್ ಅಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಏನಿದೆ ಅದು YYYYMMDD format ಅಲ್ಲಿ ಬಂದಿದೆ ಅಂತ ಇರ್ತೋದು. ಅಂದ್ರೆ ಜನ್ಮ ದಿನಾಂಕದ ತಿಂಗಳು ಮತ್ತೆ ದಿನಾಂಕ ಏನಿದೆ ಅದು ಹಿಂದೆ ಮುಂದಾಗಿ ಬಂದಿತ್ತು. ಅಂಥವ್ರು ನೀವು KEA ಹೋಗುವಂತ ಅವಶ್ಯಕತೆ ಇಲ್ಲ, ತಲೆ ಕೆಡ್ಸ್ಕೋಬೇಡಿ. ನೀವೇನ್ ಮಾಡಬೇಕು ಅಂದ್ರೆ 5ನೇ ತಾರೀಕಿಗೆ ಹೊಸದಾಗಿ ನಿಮ್ಮ ವೆರಿಫಿಕೇಶನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಯಾಕಂದ್ರೆ ಇದು ಸಿಂಪಲ್ ಸಾಫ್ಟ್ವೇರ್ ಮಿಸ್ಟೇಕ್ ಅಷ್ಟೇ KEA ಅವ್ರ ಕಡೆಯಿಂದ. ನೀವು 5ನೇ ತಾರೀಕಿಗೆ ಹೊಸದಾಗಿ ವೆರಿಫಿಕೇಶನ್ ಸ್ಲಿಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳಿ, ನಿಮ್ಮ ಎಲ್ಲಾ ಇನ್ಫಾರ್ಮೇಶನ್ ಕರೆಕ್ಟ್ ಆಗಿ ಬಂದಿರುತ್ತೆ. ಅದಕ್ಕಾಗಿ ನೀವು KEAಗೆ ಹೋಗುವಂತ ಅವಶ್ಯಕತೆ ಇಲ್ಲ. I hope ಪ್ರತಿಯೊಂದು ಪಾಯಿಂಟನ್ನು ಕ್ಲಿಯರ್ ಕಟ್ ಆಗಿ ಕನ್ನಡದಲ್ಲೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಸೊ ಇದಿಷ್ಟು ಇವತ್ತಿನ ಒಂದು ಇನ್ಫಾರ್ಮೇಶನ್. ಒಟ್ಟಿನಲ್ಲಿ ನೀವು KEAಗೆ ಹೋಗುವಂಥ ಅವಶ್ಯಕತೆ ಇಲ್ಲ, ಯಾವುದೇ ಎಡಿಟ್ ಇದ್ರೂ ಮನೆಯಲ್ಲೇ ಕುತ್ಕೊಂಡು ಮಾಡ್ಕೊಳ್ಳಿ ಅನ್ನೋದನ್ನ ಕ್ಲಿಯರ್ ಕಟ್ ಆಗಿ ನೀಡಿರುವಂಥದ್ದು. So thank you for watching, have a nice day.